ಒಂದು ದಿನ ಅಪ್ಪ ಕೆಲಸ ಮುಗಿಸಿ ಊರಿಗೆ ಬಂದಾಗ ಅವನು ಫಸ್ಟು ಮನೆಗೆ ಹೋಗ್ದಿರಾ ಖಜಾನೆ ಮನೆ ಹತ್ರ ಬರ್ತಾನೆ. ನೋಡಿದ್ರೆ ಮನೆ ಖಜಾನೆ ಲೂಟಿ ಆಗಿರೋ ಥರ ಇದೆ. ಯಾರಿದ್ದಾರೆ ಒಳಗಡೆ ಅಂತ ನೋಡೋಕ್ಕೋದ್ರೆ ಯಾರೋ ಇಬ್ಬರು ಹುಡುಗಿರು. ಅವರು ಈ ರಾತ್ರಿನೇ ಅದನ್ನ ದೋಚಬೇಕು ಅಂತ ಕೂಡ ಮಾತಾಡ್ತಿರ್ತಾರೆ. ಮತ್ತು ಅಷ್ಟು ಖಜಾನೆ ನೋಡಿ ದಂಗಾಗಿರ್ತಾರೆ. ಇದನ್ನೆಲ್ಲ ನೋಡಿದ ತಂದೆ ಮೊದಲು ಹೋಗೋದೇ ತನ್ನ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ನೋಡೋದಕ್ಕೆ. ಇದನ್ನೆಲ್ಲ ತನ್ನ ಮಕ್ಕಳಿಗೆ ಹೇಳಬೇಕು, ನಮ್ಮ ಮನೆ ಲೂಟಿ ಆಗಿದೆ ಅಂತ ಅವರಿಗೆ ತಿಳಿಸ್ಬೇಕು ಅಂತ ಅಲ್ಲಿಂದ ಓಡಿ ಹೋಗ್ತಾನೆ. ನೋಡಿದ್ರೆ ಅವ್ರ ಮಕ್ಕಳು ಅಲ್ಲಿ ಆರಾಮಾಗಿ ಕೂತಿರ್ತಾರೆ. ಕೋಪಗೊಂಡ ಅಪ್ಪ ಚೆನ್ನಾಗಿ ಬೈತಾನೆ. ಅವರು, ಇಲ್ಲ ಡ್ಯಾಡಿ, ನಾವು ಕರೆಕ್ಟೇ ಪ್ರಾಕ್ಟೀಸ್ ಮಾಡ್ತಿದ್ರಿ ಇಷ್ಟೊತ್ತವರೆಗೂ, ಇವಾಗ ಕೂತಿದ್ದೀವಿ ಅಂತಾರೆ. ಸರಿ ಸರಿ ಆಯಿತು ಬನ್ನಿ ತೋರಿಸ್ತೀನಿ ಅಂದ್ಬಿಟ್ಟು ತೋರಿಸ್ತಾರೆ. ತನ್ನ ಮಕ್ಕಳು ಕೂಡ ನೋಡ್ತಾರೆ. ಇದನ್ನೆಲ್ಲ ಅವ್ರು ಹೋದಾದ್ಮೇಲೆ ಎಲ್ಲ ನಾವು ಮತ್ತೆ ನಮ್ಮ ಮನೆಗೆ ಶಿಫ್ಟ್ ಮಾಡ್ಕೋಬೇಕು ಅಂತ ನೈಟ್ ಹೊತ್ತು ಬಂದು ನೋಡಿದಾಗ ಯಾರೂ ಇರಲಿಲ್ಲ. ಸರಿ ಅಂದ್ಬಿಟ್ಟು ಅವರು ಮನೆಗೆ ಹೋಗ್ತಾರೆ. ಎಲ್ಲ ಅವ್ರ ಖಜಾನೆಗಳನ್ನೆಲ್ಲ ದೋಚ್ಕೊತಾರೆ. ಈಗ ಬೇಗ ಎತ್ಕೊಳ್ಳಿ, ಎಲ್ಲ ಬೇಗ ಬೇಗ ಎತ್ಕೊಳ್ಳಿ ಅಂದ್ಬಿಟ್ಟು ತಂದೆ ಎಲ್ಲನೂ ದೋಚ್ಕೊಂಡು ತನ್ನ ಮನೆಗೆ ಹಿಂದಿರುಗ್ತಾನೆ. ಆಗ ಅವರು ಫ್ಯಾಕ್ಟ್ರಿಗೆ ಹೋಗಿ ಒಂದೆರಡು ಜೊತೆ ಬಟ್ಟೆ, ಮಕ್ಳಿಗೂ ಒಂದೆರಡು ಜೊತೆ ಬಟ್ಟೆ ತಗೊಬಂದಪ್ಪ ಮಕ್ಳಿಗೆ ಕೊಡಬೇಕು ಅಂತ ಖುಷಿ ಖುಷಿಯಾಗಿ ಒಂದೆರಡು ಕುಣಿತ ಹಾಕ್ಕೊಂಡು ಅಲ್ಲಿಂದ ಬರ್ತಾನೆ. ಆದರೆ ಇಲ್ಲಿ ಬಂದು ನೋಡಿದರೆ ತನ್ನ ಮಕ್ಕಳು ನಮ್ಮ ಮನೇಲಿರೋ ಖಜಾನೆನೆಲ್ಲ ತಗೊಬಂದು ಹುಡುಗಿರಿಗೆ ಸುರಿದು ಅವ್ರ ಜೊತೆನೇ ಆಟ ಆಡ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿ ದುಃಖಿತನಾದ ತಂದೆ ತನ್ನ ಹೆಂಡತಿ ಬಳಿ ಬಂದು ಎಲ್ಲ ಹೇಳ್ಕೊಳ್ಳೋಣ ಅಂದರೆ ತನ್ನ ಹೆಂಡತಿ ಕೂಡ ಇಲ್ಲ. ಅವನ ಮುಂದೆನೇ ಗೊಳೋ ಅಂತ ಹತ್ಕೊಂಡು ಸಾಯೋದು ಕೂಡ ಸಿದ್ಧ ಆಗ್ತಾನೆ. ಇನ್ನೇನು ಮಕ್ಕಳು ನನಗೆ ಮೋಸ ಮಾಡಿದ್ದಾರೆ ಅಂತ ತಿಳಿದ ಅಪ್ಪ ಎಲ್ಲ ತೊರೆದು ಇಲ್ಲಿಂದ ಬಿದ್ದು ಸತ್ತೋಗೋಣ ಅಂತ ಬಂದಿರ್ತಾನೆ. ಆದರೆ ಅವನಿಗೆ ಒಂದು ರಿಯಲೈಸ್ ಆಗುತ್ತೆ, ನಾನು ಸಾಯಬಾರ್ದು, ಈ ನನ್ನ ಮಕ್ಕಳನ್ನ ಸಾಯಿಸ್ಬೇಕು, ನಾನು ಇವ್ರಿಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ರು ಇವ್ರು ನನಗೆ ಯಾವುದೇ ತರಹ ಒಂದೇ ಒಂದು ಒಳ್ಳೆ ಕೆಲಸನೂ ಕೂಡ ಮಾಡಿಲ್ಲ. ಈಗ ನೋಡಿದ್ರೆ ನನ್ನ ಮನೇಲಿರೋ ದುಡ್ಡನ್ನೆಲ್ಲ ತಗೊಬಂದು ಇವ್ರ ಮೇಲೆ ಸುರಿದು ಇವ್ರ ಜೊತೆ ಖುಷಿ ಖುಷಿಯಾಗಿದ್ದಾರೆ. ಇವ್ರನ್ನೆಲ್ಲ ಹಿಂಗೆ ಬಿಟ್ಟರೆ ಸರಿ ಹೋಗಲ್ಲ, ಇದನ್ನು ಇಡೀ Free Fireಲ್ಲೇ ಒಂದು ಪಾಠ ಆಗಬೇಕು ಅಂತ ತಿಳಿದ ಅಪ್ಪ ಪೀಕ್ ಹೋಗಿ ತನ್ನ ಹತ್ರ ಇರೋ ದುಡ್ಡಲ್ಲಿ ಗನ್ ತಗೊಬರ್ಬೇಕು, ಇವ್ರನ್ನೆಲ್ಲ ಸುಟ್ಟಾಕಬೇಕು ಅಂತ ಬೇಗ ಹೊರಡ್ತಾನೆ. ತನ್ನ ಮಕ್ಕಳನ್ನ ಗುಂಡಿಟ್ಟು ಕೊಲ್ಲದ ಇಲ್ಲ ಬಾಂಬ್ ಹಾಕಿ ಸಾಯ್ಸದ ಅಂತ ಯೋಚನೆ ಮಾಡಬೇಕಾದ್ರೆ ಅವನಿಗೂ ಹೊಳ್ದಿದ್ದೊಂದೇ ಒಂದು, ನನ್ನ ಮಕ್ಕಳನ್ನ ಲಾಂಚರಲ್ಲಿ ಇಲ್ಲ ಅಂದರೆ ಬಾಂಬಲ್ಲಿ ಹಾಕಿ ಸಾಯಿಸಬೇಕು ಅಂತ.
ಅದಕ್ಕೆ ಅವನು ಬಾಂಬ್ ಕೂಡ ತಗೊಬರ್ತಾನೆ, ಲಾಂಚರು ಕೂಡ ತಗೋತಾನೆ. ಅಲ್ಲಿಂದ ಮೊದಲು ಹೋಗೋದೇ ಅವನು ತನ್ನ ಖಜಾನೆ ರೂಮ್ ಹತ್ರಕ್ಕೆ. ಇಷ್ಟು ವರ್ಷದಿಂದ ಊರು ಬಿಟ್ಟು ಊರಿಗೆ ಕೆಲಸ ಮಾಡಿ ಬಂದಂಥ ನನಗೆ ತನ್ನ ಮಕ್ಕಳು ಮಾಡ್ತಾ ಇರೋದೆಲ್ಲ ಗೊತ್ತಾದಾಗ ಅವನು ಅದನ್ನು ತಡೆಯೋಕ್ಕಾಗ್ದಿರ ತನ್ನ ತಂದೆ ಏನು ಮಾಡ್ದ ಅನ್ನೋದು ಇಡೀ Free Fire ಕಾಲೋನಿಗೆ ಗೊತ್ತಾಗಬೇಕು ಅಂತ ತನ್ನ ಮನೆ ಹತ್ರ ಬರ್ತಾನೆ. ತನ್ನ ಮಕ್ಕಳು ಇನ್ನೂ ಅವ್ರ ಜೊತೆನೇ ಆಟ ಆಡ್ತಾ ಇರೋದನ್ನ ನೋಡಿ ಕೋಪಗೊಂಡ ಅಪ್ಪ ಅಲ್ಲಿ ಬಾಂಬ್ ಹಾಕ್ತಾನೆ. ಒಂದಲ್ಲ ಎರಡು ಹಾಕ್ತಾನೆ. ನಂತರ ಅವ್ರ ಮೇಲೆ ಒಂದು ಲಾಂಚರ್ ಬಿಟ್ಟು ಅವ್ರನ್ನೆಲ್ಲ ಸಾಯಿಸಿ ಅಲ್ಲಿಂದ ಆಚೆಗೆ ಬರ್ತಾನೆ. ಮಕ್ಕಳ ಹಿತಕ್ಕಾಗಿ ದುಡಿಯೋ ತಂದೆಗೆ ಮೋಸ ಮಾಡಿದ್ರೆ ಏನಾಗುತ್ತೆ ಅಂತ ನಿಮಗೂ ಕೂಡ ಗೊತ್ತಾಯ್ತಲ್ವಾ? ಇದೇ ಥರ kidney touching ಸ್ಟೋರಿಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.